ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ವಿಜಯಪುರ ಪಟ್ಟಣದ ಜಿಲ್ಲಾ ಗ್ರಂಥಾಲಯ ಮುಂಭಾಗದಲ್ಲಿರುವ ಸರಕಾರಿ ಉರ್ದು ಬಾಲಕರ ಹಿರಿಯ ಪ್ರಾಥಮಿಕ ಶಾಲೆಯ ಶೌಚಾಲಯದಲ್ಲಿ ನೀರಿನ ಜಗ್ ಸ್ಫೋಟಗೊಂಡು ಏಳನೇ ತರಗತಿ ವಿದ್ಯಾರ್ಥಿಗೆ ಗಾಯಗಳಾಗಿದ್ದು, ದೇವನಹಳ್ಳಿಯ ಆಕಾಶ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ. ಶಾಲೆಯಲ್ಲಿ ಕಲಿಯಲು ಬಂದಿದ್ದ ವಿದ್ಯಾರ್ಥಿ ಮೂತ್ರ ವಿಸರ್ಜನೆಗೆಂದು ಶೌಚಾಲಯಕ್ಕೆ ಹೋಗಿದ್ದು, ಶೌಚಾಲಯದಲ್ಲಿ ಸ್ಫೋಟಗೊಂಡ ಶಬ್ದವನ್ನು ಕೇಳಿ ವಿದ್ಯಾರ್ಥಿ ಬೇಗನೆ ತರಗತಿ ಕೊಠಡಿಯೊಳಗೆ ಬಾರದಿರುವುದನ್ನು ಗಮನಿಸಿದ ಶಿಕ್ಷಕರು ಬೇರೊಬ್ಬ ವಿದ್ಯಾರ್ಥಿಯನ್ನು ಕರೆದುಕೊಂಡು ಬರುವಂತೆ ಹೇಳಿದ್ದು, ವಿದ್ಯಾರ್ಥಿ ಹೋಗುವಷ್ಟರಲ್ಲಿ ಶೌಚಾಲಯಕ್ಕೆ ಹೋಗಿದ್ದ ವಿದ್ಯಾರ್ಥಿಯ ಬಟ್ಟೆಗಳಿಗೆ ಬೆಂಕಿ ಹೊತ್ತಿಕೊಂಡಿರುವುದು ಗೊತ್ತಾಗಿದೆ. ತಕ್ಷಣ ವಿದ್ಯಾರ್ಥಿಯ ಬಟ್ಟೆಗಳನ್ನು ಬಿಚ್ಚಿಸಿದ ಶಿಕ್ಷಕರು ಕೂಡಲೇ ವಿಜಯಪುರದ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಪ್ರಥಮ ಚಿಕಿತ್ಸೆ ಕೊಡಿಸಿ ಹೆಚ್ಚಿನ ಚಿಕಿತ್ಸೆಗಾಗಿ ದೇವನಹಳ್ಳಿಯ ಆಕಾಶ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ. ಸ್ಥಳಕ್ಕೆ ವಿಜಯಪುರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಎನ್. ಭಾಸ್ಕರ್ ಬಾಬು ಜೊತೆ ಎಂ ಮುನಿನಾರಾಯಣ, S P M news, Vijayapura.
ಇದು ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ಬಾಯ್ಸ್ ಅಂತ ಬಿಟ್ಟು ವಿಜಯಪುರ. ನಾನು ಸಿ ಆರ್ ಪಿ. ನಾನು ಉರ್ದು ಗರ್ಲ್ಸಲ್ಲಿದ್ದೆ, ಉರ್ದು ಬಾಯ್ಸಲ್ಲಿ ಈ ಥರ ಆಗಿದೆ ಅಂತ ಮೌಲಾನ ಶಾಲೆಯ ಮುಖ್ಯ ಶಿಕ್ಷಕರು ಫೋನ್ ಮಾಡಿದ್ರು. ಆಗ ನಾನಿಲ್ಲಿ ಓಡಿ ಬಂದೆ. ಬಂದಂಥ ಸಂದರ್ಭದಲ್ಲಿ ಘಟನೆ ಕೇಳಿದಾಗ ಏಳನೇ ತರಗತಿ ವಿದ್ಯಾರ್ಥಿ ಈ ರೀತಿ ಟಾಯ್ಲೆಟಲ್ಲಿ ಹೋದಂಥ ಸಂದರ್ಭದಲ್ಲಿ ಜೋರ ಶಬ್ದ ಬಂತು, ಬ್ಲಾಸ್ಟ್ ಆಯಿತು ಅಂತ ಅಂದರು. ಆಗ ಈ ಶಾಲೆ ಮುಖ್ಯ ಶಿಕ್ಷಕರು ನೋಡಿದಾಗ ಸರ್ಕಾರಿ ನೌಕರರು ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ರು. ಅತಿಥಿ ಶಿಕ್ಷಕರು ಕರ್ತವ್ಯ ನಿರ್ವಹಣೆ ಮಾಡ್ತಾಯಿದ್ರು. ಬಾಗಿಲು ತೆಗೆಸಿ ನೋಡೋಷ್ಟೊತ್ತಿಗೆ ಅವನ ಶರ್ಟು ಪ್ಯಾಂಟು ಎಲ್ಲ ಬ್ಲಾಸ್ಟ್ ಆಗಿ ಇದಾಗಿತ್ತು. ಈ ಸ್ಥಳೀಯ ಸರ್ಕಾರಿ ಆಸ್ಪತ್ರೆಗೆ ಕಳಿಸಿದಾಗ ಆಗಲ್ಲ, ಆಕಾಶಕ್ಕೆ ಕರ್ಕೊಂಡೋಗಿ ಅಂತ ಹೇಳಿದ್ರು. ಈ ಮಗುನ ಆಕಾಶ ಆಸ್ಪತ್ರೆಗೆ ಕರ್ಕೊಂಡೋಗಿದ್ದಾರೆ. ಟಾಯ್ಲೆಟಲ್ಲಿ ಎರಡು ಜಗ್ಗು ಬ್ಲಾಸ್ಟ್ ಆಗಿರೋದು ಕಂಡು ಬರ್ತಾ ಇದೆ. ಅವನ ಬಟ್ಟೆ ಎಲ್ಲನೂ ಬಿಚ್ಚಿದ್ದಾರೆ ಸೇಫ್ಟಿ ಪರ್ಪಸ್ಗಾಗಿ.
ಒಳಗಡೆ ಹೋಗ್ತದೆ
ಆಮೇಲೆ ಇನ್ನೊಬ್ಬ ಹುಡುಗ ಅವ್ನು ಕರ್ಕೊಂಬರೋ ಸಂದರ್ಭದಲ್ಲಿ ಅವನಿಗೂ ಸಹ ಹಿಂದ್ಗಡೆ ಟೀ ಶರ್ಟ್ಗೆ ಬ್ಲಾಕ್ ಬ್ಲಾಕ್ ಮಾರ್ಕ್ ಥರ ಏನೋ ಸ್ಫೋಟಕಗಳು ಸ್ಪ್ರೆಡ್ ಆಗಿರೋದು ಕಾಣಿಸ್ತಾ ಇದೆ. ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೂ ಮಾಹಿತಿ ಕೊಟ್ಟಿದ್ದೀವಿ.
ಒಳಗಡೆ ಹೋಗ್ತಾನೆ ಸರ್.
ಈಗ ಆಸ್ಪತ್ರೆಯಲ್ಲಿ ಎಲ್ಲ ನೋಡ್ತಾ ಇದ್ದಾರೆ.
ಬರೋದಿಲ್ಲ, ಹಂಗಾಗಿ ಮೇಡಮ್ ಹೋಗಿ ಅಂತ ಇನ್ನೊಬ್ಬನಿಗೆ ಕಳಿಸ್ತಾರೆ ಸರ್. ಸೋಯಲ್ ಅನ್ನೋನು ಹೋಗ್ತಾನೆ ಸರ್. ಅವನು ಇನ್ನೊಂದು ಸ್ವಲ್ಪ.
ಹಾಗಾಗಿ ಇಷ್ಟಾಗಿದೆ ಸರ್ ಘಟನೆ.